ಬೆಂಗಳೂರಿನ ಟ್ರಾಫಿಕ್ ಕಿರಿಕಿರಿಗೆ ಮುಕ್ತಿ ಹಾಡಬೇಕು ಅಂತ ಅಂದ್ರೆ ಟನಲ್ ರಸ್ತೆ ನಿರ್ಮಾಣ ಮಾಡಲೇಬೇಕು ಅಂತ ರಾಜ್ಯ ಸರ್ಕಾರ, ಇನ್ಫ್ಯಾಕ್ಟ್ DCM DK Shivakumar ಅವರು ನಿರ್ಧಾರ ಮಾಡಿ ಆಗಿದೆ. ಕೆಲವರು ಟನಲ್ ರಸ್ತೆಯಿಂದ ಯಾವುದೇ ರೀತಿಯ ಟ್ರಾಫಿಕ್ ಸಮಸ್ಯೆ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವಾದ ಮಾಡ್ತಿದ್ರೆ ಅಂಥವರಿಗೆ ಉತ್ತರ ಕೊಟ್ಟಿದ್ದಾರೆ ತಜ್ಞರು. ಟ್ರಾಫಿಕ್ ಕಿರಿಕಿರಿ ಅನುಭವಿಸಿದವರಿಗೆ ಇದು ಗುಡ್ ನ್ಯೂಸ್ ಅಂತೆ. ಟನಲ್ ರಸ್ತೆ ನಿರ್ಮಾಣ ಆದ್ರೆ ಮುಕ್ತಿ ಸಿಗುತ್ತೆ ಟ್ರಾಫಿಕ್ ಕಿರಿಕಿರಿಗೆ. ವಾಹನ ದಟ್ಟಣೆ ಕಡಿಮೆ ಮಾಡೋದಕ್ಕೆ ಸುರಂಗ ಮಾರ್ಗವೇ ಬೆಸ್ಟ್ ಅಂತಿದ್ದಾರೆ ತಜ್ಞರು. ಗ್ಯಾರಂಟಿ ನ್ಯೂಸ್ನಲ್ಲಿ ಎಲ್ಲೂ ಇಲ್ಲದ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಟನಲ್ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬೆಂಗಳೂರು ಟ್ರಾಫಿಕ್ ಸಮಸ್ಯೆಗೆ tunnel road ಒಂದೇ ಪರಿಹಾರ. ಸಾಮಾಜಿಕ ಚಿಂತಕ UT Zulfikar Ali Mohammed ಈ ಹೇಳಿಕೆ ಕೊಟ್ಟಿದ್ದಾರೆ. tunnel road ನಿರ್ಮಾಣದಿಂದ ಆದಾಯವೂ ಹೆಚ್ಚಾಗುತ್ತೆ. ಬಿಜೆಪಿಗೆ ವಿರೋಧ ಮಾಡೋದೇ ಕೆಲಸ ಆಗ್ಬಿಟ್ಟಿದೆ, ಅದಕ್ಕೆ ಮಹತ್ವ ನೀಡೋದು ಬೇಡ. ಟನಲ್ ರಸ್ತೆ ಎಕ್ಸಿಟ್ ಪಾಯಿಂಟ್ನಲ್ಲಿ ಟ್ರಾಫಿಕ್ ಜಾಮ್ ಇರೋದಿಲ್ಲ ಅನ್ನುವಂಥ ಸ್ಪಷ್ಟೀಕರಣ ಕೊಡ್ತಿದ್ದಾರೆ. ಅವಶ್ಯಕತೆ ಇದ್ದವರು ಮಾತ್ರ tunnel road ಅನ್ನ ಬಳಕೆ ಮಾಡ್ತಾರೆ. ಟನಲ್ ರಸ್ತೆಯಿಂದ ಓಲಾ, ಊಬರ್ನಂತಹ ಚಾಲಕರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಸುರಂಗ ಮಾರ್ಗದಿಂದ ಪಾರಂಪರಿಕ ತಾಣಗಳಿಗೆ ಹಾನಿಯಾಗೋದಿಲ್ಲ, ಬಿಸ್ನೆಸ್ ಮಾಡೋರಿಗೆ ಟನಲ್ ರಸ್ತೆಯಿಂದ ಭಾರಿ ಅನುಕೂಲ ಆಗುತ್ತೆ ಅನ್ನುವಂತಹ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈ ಯೋಜನೆಯನ್ನ ವಿರೋಧ ಮಾಡೋದನ್ನ ಬಿಟ್ಟು ಬೆಂಬಲಿಸಿ ಅಂತ ಕರೆ ಕೊಟ್ಟಿದ್ದಾರೆ.
ಬೆಂಗಳೂರಿನಲ್ಲಿ, ಅದರಲ್ಲೂ ಪ್ರಮುಖವಾಗಿ ಇಡೀ ರಾಜ್ಯಾದ್ಯಂತ ಒಂದು ವಿಚಾರ ಭಾರಿ ಚರ್ಚೆ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ಅಂದರೆ tunnel road ಅವಶ್ಯಕತೆ ಇದೆಯಾ ಅಂತ ಹೇಳಿ. ಒಂದು ಕಡೆ ಬಿಜೆಪಿ ಇದನ್ನು ಅಪೋಸ್ ಮಾಡ್ತಾ ಇದೆ, ಇದು ಕೇವಲ ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತೇಳಿ. ಮತ್ತೊಂದು ಕಡೆ ಇಲ್ಲ, ರಾಜ್ಯ ಸರ್ಕಾರ ಬೆಂಗಳೂರಿನ ಟ್ರಾಫಿಕನ್ನು ಕಡಿಮೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸುರಂಗ ಮಾರ್ಗ ನಿರ್ಮಾಣ ಅನಿವಾರ್ಯ ಅನ್ನುವಂತಹ ಒಂದು ತನ್ನ ಕ್ರಮವನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದೆ. ಮತ್ತೊಂದು ಕಡೆ ಬೆಂಗಳೂರಿನ ಉಸ್ತುವಾರಿ ವಹಿಸಿರುವಂತಹ DCM DK Shivakumar, ಇಲ್ಲ, ನನ್ನ ಈ ಒಂದು ಸುರಂಗ ಮಾರ್ಗ ನನ್ನ ಕನಸಿನ ಯೋಜನೆ, ಹಾಗಾಗಿ ಈ ಒಂದು ಯೋಜನೆಯನ್ನು ನಾನು ಮಾಡಿಯೇ ಸಿದ್ಧ, ಯಾಕೆಂತಂದರೆ ಬೆಂಗಳೂರಿನ ಟ್ರಾಫಿಕನ್ನು ಕಡಿಮೆ ಮಾಡಬೇಕು ಅಂತಂದರೆ ಈ ಒಂದು ಯೋಜನೆ ಅತ್ಯಮೂಲ್ಯ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಿಜವಾಗ್ಲೂ ಇದರ ಸಾಧಕ ಬಾಧಕಗಳೇನು? ಈ ಒಂದು ಟನಲ್ ರಸ್ತೆ ನಿರ್ಮಾಣ ಆದರೆ ಬೆಂಗಳೂರಿನ ಟ್ರಾಫಿಕ್ ಕಡಿಮೆ ಆಗತ್ತಾ ಅನ್ನುವಂಥ ಒಂದು ಪ್ರಶ್ನೆ ಬೆಂಗಳೂರಿನ ಜನರಿಗೆ ಇದೆ. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ತಜ್ಞರಾಗಿರುವಂತಹ UT Zulfikar Ali Ahmed ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಬೆಂಗಳೂರಿನ ಟ್ರಾಫಿಕನ್ನು ಕಡಿಮೆ ಮಾಡಬೇಕು ಅಂತಂದರೆ tunnel road ಒಂದೇ ಅದಕ್ಕೆ ಪರಿಹಾರನ ಅಂತ?
ಹೌದು, ಅಫ್ಕೋರ್ಸ್ tunnel road ಒಂದೇ ಪರಿಹಾರ. ಯಾಕೆ ಅಂದರೆ ಈ ಮ್ಯಾಕ್ಸಿಮಮ್ ಸ್ಪೇಸ್ ರೋಡಲ್ಲಿ ಯೂಸ್ ಆಗೋದು ಕಾರ್ಸಿಂದ. ಆಟೋ ಜಾಸ್ತಿ ಏನು ಓಡಾಡಲ್ಲ, ಟೂ ವೀಲರ್ಸ್ಗೆ ಜಾಸ್ತಿ ಸ್ಪೇಸ್ ತಗೊಳ್ಳಲ್ಲ. ಸೊ tunnel road ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ಈಗ ಕೆಲವು ಬಿಸ್ನೆಸ್ ಮ್ಯಾನ್ ಅವ್ರು ಇರ್ತಾರೆ, ವರ್ಕಿಂಗ್ ಕ್ಲಾಸ್ ಬಿಡಿ, ತುಂಬ ಜನ ಅರ್ಜೆಂಟಾಗಿ ಹೋಗಬೇಕು, ತುಂಬ ಪ್ರಾಜೆಕ್ಟ್ಸ್ ಮಾಡಬೇಕು, ಇಲ್ಲಾಂದ್ರೆ ಒಂದು 10 ಸ್ಕೂಲ್ ಅಟ್ ಎ ಡೇ visit ಮಾಡಬೇಕು, tunnel road ಉಪಯೋಗಿಸ್ತಾರೆ, ಅವ್ರ ಇಷ್ಟ ಮೇಲೆ ಉಪಯೋಗಿಸ್ತಾರೆ. ದುಡ್ಡು ಬೇಕಾದರೆ ಕೊಡಲಿಕ್ಕೆ ರೆಡಿ. ಯಾಕಂದರೆ ಕೆಲವು ಜನ ಈಗ ನೈಸ್ ರೋಡ್ ಯಾಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದರೆ ನೈಸ್ ರೋಡ್. ಬಟ್ ಇಲ್ಲಿ ಏನಿದೆ ಒಂದು ಪ್ಲಸ್ ಪಾಯಿಂಟ್ ನಮಗೆ ಟನಲ್ ರೋಡಲ್ಲಿ, ನಾವು 100% ನೀವು ಎಲ್ಲ ಕಾರ್ಸ್ tunnel road ಹೋಗಿ ಅಂತ ಯಾವಾಗಲೂ ಹೇಳಿಲ್ಲ. If you want optional, optional ಅಂತ ಹೇಳೋದು. ಸೊ ಊಬರ್ ಮತ್ತು ಓಲಾದವರಿಗೆ ಡೈಲಿ ನಾನು ಅವ್ರಿಗೆ ಡಿಸ್ಕಸ್ ಮಾಡಿದಾಗ 1000 ರುಪೀಸ್ ಅವ್ರಿಗೆ ಡೈಲಿ ಇನ್ಕಮ್ ಮಾಡೋದು. ನಾಳೆ ದಿವಸ ಏನಾಗುತ್ತೆ, ಟ್ರಾಫಿಕ್ ಜಾಮ್ ಕಡಿಮೆ ಆಗುತ್ತೆ. ನಮಗೆ ಮೇಯ್ನ್ ಏನಂದರೆ ಇಡೀ ದೇಶದಲ್ಲಿ traffic, Bangalore is the worst place because ಯಾಕಂದರೆ ಫುಲ್ ಆಫ್ ಟ್ರಾಫಿಕ್ ಇದೆ ಅಂತ ಹೇಳಿದರೆ ನ್ಯೂಸ್ ಇರೋದು. ನಮ್ಮ ಈ tunnel road ಬಂದರೆ ಮ್ಯಾಕ್ಸಿಮಮ್ ಕಾರ್ಸ್ ಈಗ ಮಿಡಲ್ ಕ್ಲಾಸ್ ಇರ್ತಾರೆ. ಮತ್ತು
ಸರ್, ಅದೇ ಬಂದೆ. ಈಗ ಬೆಂಗಳೂರು ಅಂತ ಬಂದಾಗ ಇಲ್ಲಿ ಎಲ್ಲರೂ ಕೂಡ ಶ್ರೀಮಂತರಿರಲ್ಲ ಸರ್.
ಹೌದು,
90% ಜನ ಉದ್ಯೋಗವನ್ನ ಅರಸೆನೆ ಬೆಂಗಳೂರಿಗೆ ಬಂದಿರ್ತಾರೆ.
ಹೌದು, ಕರೆಕ್ಟ್.
ಸೊ ಈ tunnel road ಮಾಡಿದರೆ ಟೋಲ್ ಕಟ್ಟಬೇಕಾಗತ್ತೆ. ಸೊ ಅಂದರೆ ಎಲ್ಲೋ ಒಂದು ಕಡೆ ಆ ಮಿಡಲ್ ಕ್ಲಾಸ್ ಜನರಿಗೆ ಈ ಒಂದು ಟನಲ್ಲು ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ
ಯಾಕೆ ನೋಡಿ ಸರ್, ಒಂದು ವಿಷಯ ಹೇಳ್ತೇನೆ. ಟನಲ್ ಎಲ್ಲಿ ನೀವು ಹೇಳಿಲ್ಲ, ಮೀಡಿಯಂ ಕ್ಲಾಸಿಗೆ ದುಡ್ಡು ಕಟ್ಟಿಲ್ಲದವರು ನಾರ್ಮಲ್ ರೋಡಲ್ಲಿ ಹೋಗ್ತಾರೆ, tunnel road ಯೂಸ್ ಮಾಡಲ್ಲ. ಬಟ್ ಟನಲ್ ರೋಡಲ್ಲಿ ಹೋಗುವಾಗ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಟೈಮ್ ಮ್ಯಾನೇಜ್ಮೆಂಟ್ ಇಂಪಾರ್ಟೆಂಟ್. ಒಂದು ದಿನದಲ್ಲಿ ಮನೆ ಹೊರಗಡೆನೇ ಆಫೀಸ್ ಹೊರಗಡೆ ಹೋಗಲ್ಲ, ಯಾಕಂದರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ. ಬಿಸ್ನೆಸ್ಗೆ ಅದು ಇಫೆಕ್ಟ್ ಆಗ್ತಾ ಇದೆ. ಸೊ ಇಲ್ಲಿ ಮುಖ್ಯವಾಗಿ ಏನಿದೆ ಅಂದರೆ tunnel road 100% ಎಲ್ಲ ಕಾರಲ್ಲಿ ಹೋಗಿದ ಗೌರ್ಮೆಂಟ್ ಏನು ಹೇಳಿಲ್ಲ. ಸೊ ಮೀಡಿಯಂ ಕ್ಲಾಸ್ನ ಹೋಗುವಾಗ ದುಡ್ಡು ಕೊಡದೆ ಹೋಗ್ತಾರೆ, ದುಡ್ಡು ಕೊಡೋ ಇಷ್ಟೊಂದು ದುಡ್ಡು ಕೊಟ್ಟು ಹೋಗ್ತಾರೆ.
ಸರ್? ಅಂದರೆ ಟನಲ್ ಒಂದೇನೆ ಬೆಂಗಳೂರು ಟ್ರಾಫಿಕ್ಕಿಗೆ ಕಡಿವಾಣ ಹಾಕಲಿಕ್ಕೆ ಸಾಧ್ಯ. ಮೆಟ್ರೋನ ಹೆಚ್ಚಳ ಮಾಡ್ಬೋದು, ಫೀಡರ್ ಸರ್ವಿಸ್ಗಳನ್ನು ಹೆಚ್ಚಳ ಮಾಡ್ಬೋದು, ಔಟರ್ ರಿಂಗ್ ರೋಡ್ಗಳನ್ನು ಹೆಚ್ಚಳ ಮಾಡ್ಬೋದು. ಆದರೆ ಅದನ್ನು ಬಿಟ್ಟು ಬರೀ ಟನಲ್ಗೆ ಅಂತಲೇ ಯಾಕೆ ಸರ್ಕಾರ ಹಿಂದೆ ಬಿದ್ದಿದೆ ಅನ್ನುವಂಥದ್ದು?
ನಾನು ಹೇಳ್ತೇನೆ ಸರ್, ಈಗ ಮೆಟ್ರೋ ಹೆಚ್ಚಳ ಮಾಡುವ ಅಂತ ಹೇಳ್ತಾರೆ. ಮೆಟ್ರೋಲು ಡಬಲ್ ಟ್ರ್ಯಾಕ್ ಮಾಡ್ಲಿಕ್ಕೆ ಆಗುತ್ತಾ? 3 ಟ್ರ್ಯಾಕ್ ಮಾಡಿದ್ದಾರೆ ರೋಡ್ ಮೇಲೆ, ಒಂದೇ ಟ್ರ್ಯಾಕ್ ಮಾಡ್ಲಿಕ್ಕೆ ಆಗೋದು. ಈಗ ನಾವು tunnel road ಯೂಸ್ ಆಗೋದು ಏನಂದರೆ ಪರ್ಟಿಕ್ಯುಲರ್ ರೋಡಲ್ಲಿ, ಅದು ಮೆಟ್ರೋದಲ್ಲಿ ಕೆಲವರು ಹೋಗ್ತಾರೆ, ಟನಲಲ್ಲಿ ಹೋಗ್ತಾರೆ, ಕೆಲವರು ಬಸ್ಸಲ್ಲಿ ಹೋಗ್ತಾರೆ. ಅಲ್ಟಿಮೇಟ್ಲಿ tunnel road ಬಂದರೆ ಬೈಕಲ್ಲಿ ಹೋಗುವಾಗ ಫಾಸ್ಟ್ ಹೋಗ್ಬೋದು, ಯಾಕಂದರೆ 50% ಕಾರ್ಸ್ ರಿಡಕ್ಷನ್ ಬರುತ್ತೆ. ಕಾರ್ ಇದು ಮತ್ತು ಕಾರ್ ಓಲಾ ಊಬರ್ ಪಾಪ ದುಡಿಮೆ ಹೋಗಿ ಜಾಸ್ತಿ ಆಗುತ್ತೆ. ಇದೆಲ್ಲ ಬೆನಿಫಿಟ್ಸ್ ಇದೆ. ಅಫಿಷಿಯಲ್ಸ್ ಒಂದು ಮಾತಿದೆ, ಇಂಡಿಯಾದಲ್ಲಿ ಡೆಲ್ಲಿ ಮುಂಬೈ ಎಲ್ಲಿಯಾದರೂ ಮೆಟ್ರೋ ಸಿಟಿ ಮಾಡಿದರೆ ನಾವು ಇಲ್ಲಿ ಮಾಡ್ತೇವೆ ಅಂತ ಹೇಳಿದ್ರೆ ನಾನು ಕೇಳಿದ್ವೇನೆ. ಟನಲ್ ಅಲ್ಲ, ಬೇರೆ ಪ್ರಾಜೆಕ್ಟ್ ಆಟೋಮ್ಯಾಟಿಕ್ ಪಾರ್ಕಿಂಗ್ ವಿಷಯದಲ್ಲಿ ನಾನು ಹೇಳೋದು, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಸೊ ಇದೇನಾಗುತ್ತೆ ಅಂತ ಹೇಳಿದರೆ ಇದು ಒಂದು ಎಕ್ಸಾಂಪಲ್ ಆಗಿಬಿಡುತ್ತೆ ಇಂಡಿಯಾಕ್ಕೆ. ಇದು ಒಂದಾಗಲಿ ನೋಡಿ, ಬಾಂಬೆ, ಡೆಲ್ಲಿ, ಚೆನ್ನೈ, ಕೋಲ್ಕತ್ತಾ ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡುತ್ತೆ. ಅದಲ್ಲದೆ ಈಗ ಇಡೀ ಇಂಡಿಯಾ ಹೇಳ್ತಾ ಇದ್ರೆ Bangalore is filled with traffic, worst city ಆಗಿದೆ ಅಂತ. ಅಂಥ ವಿಷಯ ಬರಲ್ಲ. ಸೊ ನಾವೇನು ಮಾಡಬೇಕು, ಇದೊಂದು tunnel road ಆಗಿದೆ, ಇಡೀ ಇಂಡಿಯಾದಲ್ಲಿ ಬ್ಯಾಂಗ್ಳೂರಿಗೆ ಒಂದು ಮಾದರಿ ಆಗೋಗುತ್ತೆ.
ಸರ್, ಅಂದರೆ ಈ ಒಂದು ಟನಲ್ ಪ್ರಾಜೆಕ್ಟಿಂದ ಪಾರಂಪರಿಕ ಕಟ್ಟಡಗಳಿಗೆ ಹಾನಿಯಾಗತ್ತೆ, ಅಂತರ್ಜಲಕ್ಕೆ ಎಫೆಕ್ಟ್ ಆಗತ್ತೆ, ಜೊತೆಗೆ ಕೆರೆಗಳು ಬತ್ತು ಹೋಗುತ್ತೆ. ಆಮೇಲೆ ಇಡೀ ಬೆಂಗಳೂರು ರಾಕಿಂದ ಅಂದರೆ ಬಂಡೆಯಿಂದ ಕೂಡಿದೆ ಸರ್. ಟನಲ್ ವರ್ಕ್ ಸ್ಟಾರ್ಟ್ ಆದರೆ ಆ ಬಂಡೆಗೂ ಡ್ಯಾಮೇಜ್ ಆಗುತ್ತೆ ಅನ್ನುವಂಥ ಒಂದು ಆತಂಕ ಇದೆ.
ಸರ್, ಒಂದು ವಿಷಯ ಹೇಳ್ತೇನೆ. ನಾವು ಲಾಸ್ಟ್ ಟೈಮ್ ಮೆಟ್ರೋ ಬಂತು, ಮತ್ತು ಅಂಡರ್ಗ್ರೌಂಡ್ ಮೆಟ್ರೋ ಬಂತು, ಏನಾದರೂ ಪ್ರಾಬ್ಲಮ್ ಆಯಿತಾ? ಇಲ್ಲಲ್ಲ. ಸೇಮ್ ವೇ ಅಂಡರ್ಗ್ರೌಂಡ್ ಮೆಟ್ರೋದಾಗುವಾಗ ಇಂತೆಲ್ಲ ಆಗಲಿಲ್ಲ. ಸಪೋಸ್ ಅಂಥ ಒಂದು ಸಪೋಸ್ tunnel road ಬರುವಂಥ ಆಗೋದಾದರೆ, ಟೆಕ್ನಿಕಲ್ ಏನೋ ಹೇಳಿದಾದರೆ ಅದಕ್ಕೆ ರಿಸರ್ಚ್ ಇಂಜಿನಿಯರ್ಸ್ ಇದ್ದಾಗ ಅದನ್ನು ಬ್ಯೂಟಿಫುಲ್ಲಾಗಿ ಏನಾದರೂ ಉಪಯೋಗ ಮಾಡ್ಬೋದು.
ಇದಿಷ್ಟು ತಜ್ಞರು ಹೇಳ್ತಾ ಇರುವಂಥ. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಉಲ್ಲಾಸ ಕಿರ್ವಾಸೆ, Guarantee News, ಬೆಂಗಳೂರು.